ಎಲ್ಲರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರೇ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ನಾನು ಕೂಡ ಭಾವಿಸಿದ್ದೀನಿ. ಆತ್ಮೀಯರೇ, ಇವತ್ತು ಬೆಳ್ಳಂ ಬೆಳಗ್ಗೆ ತುಂಬ ಖುಷಿಯಾದ ಸುದ್ದಿ ಒಂದು ನಮ್ಮ ಭಾರತೀಯರಿಗೆ ಸಿಕ್ಕಿದೆ. ತುಂಬ ಸಂತೋಷವಾದ ದಿನವೊಂದು ಇವತ್ತು ನಮಗೆ ಬಂದಿದೆ. ಏನಪ್ಪ ಅಂತಂದರೆ, ಕಳೆದ ಹತ್ತು ಹನ್ನೆರಡು ದಿನಗಳ ಹಿಂದೆ ಪಹಲ್ಗಾಂವ್ ಕಾಶ್ಮೀರದ ಪ್ರವಾಸಿಗರ ಮೇಲೇನು ಒಂದು ಭೀಕರವಾದ ದಾಳಿ ನಡೆದಿತ್ತು. ಪಾಕಿಸ್ತಾನದ ಉಗ್ರ ಸಂಘಟನೆಗಳು ಮೂವತ್ತು ಜನರನ್ನು ದಾರುಣವಾಗಿ ಏನು ಕೊಂದರು. ಆ ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ನೀವು ಭಾರತೀಯರ ಅಂತ ಕೇಳಿ ಕೇಳಿ ಅವರ ಎದೆಗೆ ಹಣೆಗೆ ಗುಂಡಿಟ್ಟು ಕೊಲ್ತಕ್ಕಂಥ ಒಂದು ವಿಕೃತಿಯನ್ನು ಮೆರೆದಿದ್ರು. ಸಮಸ್ತ ಭಾರತೀಯರ ಮನಸ್ಸನ್ನು ಕೂಡ ನೋವಾಗಿತ್ತು. ಈ ಹಿಂದೆ ನಮ್ಮ ಸೈನಿಕರು ನಲವತ್ತಕ್ಕೆ ಹೆಚ್ಚು ಜನ ಸೈನಿಕರನ್ನ ಈ ಹಿಂದೆ ಪುಲ್ವಾಮಾ ದಾಳಿ ಸಂದರ್ಭದಲ್ಲಿ ಕೂಡ ಕೊಂದಿದ್ರು. ಆ ಹೋಗ್ತಕ್ಕಂಥ ಒಂದು ಬಸ್ಗೆ ಬಾಂಬನ್ನು ಇಟ್ಟು ನಲವತ್ತು ಜನ ಸೈನಿಕರನ್ನ ಕೊಂದಿದ್ರು. ಈ ಹದಿನೈದು ದಿನಗಳ ಹಿಂದೆ ನಮ್ಮ ಭಾರತೀಯರನ್ನ ಮೂವತ್ತು ಜನಗಳನ್ನ ಪಾಕಿಸ್ತಾನದ ಉಗ್ರ ಸಂಘಟನೆಗಳು ಕೊಂದು ಹಾಕಿದ್ವು. ಆ ಒಂದು ಪುಲ್ವಾಮಾ ಘಟನೆ ಆದಾಗ ಆ ಸೈನಿಕರ ಒಂಬತ್ತು ದಿನದ ದಿವಸದ ಕಾರ್ಯಕ್ರಮ ಮಾಡುವುದರೊಳಗಾಗಿ ಸರ್ಜಿಕಲ್ ಸ್ಟ್ರೈಕ್ ಮುಖಾಂತರ ನಮ್ಮ ನೆಚ್ಚಿನ ನರೇಂದ್ರ ಮೋದಿಜಿಯವರು ತಕ್ಕ ಉತ್ತರವನ್ನು ಕೊಟ್ಟಿದ್ರು. ಈಗ ಸ್ವಲ್ಪ ತಡವಾದರೂ ಪರವಾಗಿಲ್ಲ, ರಾಜತಾಂತ್ರಿಕವಾಗಿ ಅವರನ್ನ ಬಗ್ಗು ಬಡಿದು ಮಂಡಿಯೂರುವಂತೆ ಮಾಡಿ ನಿನ್ನೆ ತಡರಾತ್ರಿ ನಿದ್ರೆಗೆ ಜಾರಿದ ಸಂದರ್ಭದಲ್ಲಿ ಚಿರ ನಿದ್ರೆಗೆ ಹೋಗುವಂತೆ ವಾಯು ದಾಳಿಯನ್ನ ನಡೆಸಿ ಉಗ್ರಗಾಮಿಗಳನ್ನ ಕೊಂದು ಹಾಕಿದ್ದಾರೆ. ನಮ್ಮ ಮೂವತ್ತು ಜನರ ಸೈನಿಕರ ತಲೆಗೆ ಐವತ್ತು ಜನಕ್ಕೂ ಹೆಚ್ಚು ಸೈನ್ಯ ಆ ಉಗ್ರ ಸಂಘಟನೆಗಳನ್ನ ಒಡೆದಾಕಿದ್ದಾರೆ. ತುಂಬಾ ಸಂತೋಷದ ದಿನ ಅಂತೇಳಿ ನಾನು ಆರಂಭಿಕವಾಗಿ ಹೇಳಿದ್ದೆ. ಸ್ವಲ್ಪ ನೋವಿದೆ, ಸ್ವಲ್ಪ ನೋವಿದೆ. ಏನಪ್ಪಾ ಅಂತಂದ್ರೆ, ನಮ್ಮ ಭಾರತೀಯರನ್ನ ಕಳ್ಕೊಂಡಂತ ನೋವಿದೆ. ಅವರ ಮಡದಿ ಮಕ್ಕಳ ಕಂಬನಿ ಇನ್ನು ಜಾರ್ತನೆ ಇದೆ. ಆ ನೋವಿನ ದಿನಗಳ ನೋವಿನ ದಿನಗಳನ್ನು ಕಳೀತಾ ಇದ್ರೆ ಅವ್ರಿಗೆ ಸ್ವಲ್ಪ ತಕ್ಕ ಮಟ್ಟಿನ ಸಮಾಧಾನವನ್ನ ಇವತ್ತು ಸಿಕ್ಕಿದೆ ಅಂತ ಹೇಳಿ ನಾವು ಹೇಳ್ಬೋದು. ನಮಗೆ ನೆರೆಯ ರಾಷ್ಟ್ರಗಳೊಂದಿಗೆ ಉತ್ತಮವಾದ ಬಾಂಧವ್ಯವಿದೆ. ಅಮೆರಿಕ, ರಷ್ಯಾ ಇನ್ನಿತರೆ ರಾಷ್ಟ್ರಗಳೊಂದಿಗೆ ಮೋದಿಜಿಯವರು ಉತ್ತಮ ಸಂಬಂಧವನ್ನು ಸಾಧಿಸಿದ್ದಾರೆ. ಇವತ್ತು ಬೆಳಗ್ಗೆ ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷ ಕೂಡ ಪಾಕಿಸ್ತಾನಕ್ಕೆ ಛೀಮಾರಿಯನ್ನು ಹಾಕಿದ್ದಾರೆ. ಒಬ್ಬ ವ್ಯಕ್ತಿ ಕೂಡ ಯಾವುದೋ ಟರ್ಕಿ ಮತ್ತು ಚೀನಾ ದೇಶವನ್ನು ಹೊರತುಪಡಿಸಿದರೆ ಬಹುತೇಕ ನಮ್ಮ ಭಾರತೀಯರಿಗೆ ಬೆಂಬಲ ಇದೆ. ಈ ರೀತಿಯಾಗಿ ಎಲ್ಲರ ನೆರವನ್ನು ಪಡೆದುಕೊಂಡು ಪ್ರೀ ಪ್ಲಾನ್ ಯೋಜನೆಯೊಂದಿಗೆ ನಿನ್ನೆ ತಡರಾತ್ರಿ ಅವರನ್ನ ಹೊಡೆದು ಉರುಳಿಸುವಲ್ಲಿ ಸಫಲರಾಗಿದ್ದಾರೆ. ಇದು ಶಾಂಪಲ್, ಅಭಿ ಪಿಕ್ಚರ್ ಬಾಕಿ ಹೇ. ಇದು ಟ್ರೇಲರ್, ಇನ್ನೂ ಪಿಕ್ಚರ್ ಬಾಕಿ ಇದೆ. ಈಗಲೂ ಕೂಡ ಪಾಕಿಸ್ತಾನ ಎಚ್ಚೆತ್ತುಕೊಂಡು ಅಲ್ಲಿನ ಉಗ್ರ ಸಂಘಟನೆಗಳಿಗೆ ಸರಿಯಾದ ರೀತಿಯಲ್ಲಿ ತಿಳಿ ಹೇಳ್ಕೊಂಡು ಇಟ್ಕೊಂಡ್ರೆ ನೀವು ಸೇಫ್ ಆಗಿರ್ತೀರ. ಇಲ್ಲ ಅಂತ ಅಂತಂದ್ರೆ ನಿಮ್ಮ ಪರಿಸ್ಥಿತಿ ಅಧೋಗತಿಗೆ ಹೋಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಕಳೆದ ಬಾರಿ ನಲವತ್ತು ಜನ ಸೈನಿಕರ ತಲೆಗೆ ನೂರಾರು ಜನರ ತಲೆಯನ್ನ ತಗೊಂಬಂದಂತ ನಮ್ಮ ಆಕ್ರಮಣಕಾರಿ ಸೈನ್ಯ. ನಿಜಕ್ಕೂ ನಮ್ಮ ಸೈನಿಕರಿಗೆ, ವಾಯುನೆಲೆಗೆ, ಎಲ್ಲ ವರ್ಗದ ರಕ್ಷಣಾ ಪಡೆಗಳಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತೀನಿ. ಏನಪ್ಪಾ ಅಂತಂದ್ರೆ, ನಾವು ಈ ಹಿಂದೆ ಹತ್ತು ಹಲವಾರು ದಾಳಿಗಳಾದಾಗ ಏನು ಕ್ರಮ ತೆಗೆದುಕೊಳ್ಳಕ್ಕಾಗದೆ ಅಸಹಾಯಕ ಸ್ಥಿತಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಿಯಾದರು. ಪ್ರತಿ ಬಾರಿ ಇವರು ಪ್ರಧಾನಿಯಾದಾಗ ಈ ತರ ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ, ಸರಿಯಾಗಿ ಉತ್ತರವನ್ನ ಕೊಡ್ತಾನೆ ಇದ್ದಾರೆ. ಇವತ್ತು ನಿಜಕ್ಕೂ ಅವರೇನು ಮೂವತ್ತು ಜನ ಏನು ಕಳ್ಕೊಂಡು ಜೀವ ಹೋಗಿತ್ತು, ಅವರ ಆತ್ಮಕ್ಕೆ ನಿಜವಾದ ಶಾಂತಿ ಸಿಗ್ತಾ ಇದೆ ಅಂತೇಳಿ ನಾವು ಹೇಳ್ಬೋದು. ಆತ್ಮೀಯರೇ, ನಿಜಕ್ಕೂ ಇವತ್ತು ಪಕ್ಷಾತೀತವಾಗಿ ನಾವು ಮೋದಿಜಿಯವರಿಗೆ ಬೆಂಬಲ ಕೊಡಬೇಕಾಗಿದೆ. Congress, J D S, B J P ಅನ್ನೋದಲೇ ದೇಶಕ್ಕೋಸ್ಕರ, ಈ ನಾಡಿಗೋಸ್ಕರ ಅಂತ ಒಬ್ಬ ಅದ್ಭುತವಾದ ಮುಖ್ಯ ಪ್ರಧಾನಮಂತ್ರಿಗೆ ನಾವು ಒಂದು ಗೌರವವನ್ನು ಸಲ್ಲಿಸಬೇಕಾಗಿದೆ. ಇಷ್ಟೇ ಅಲ್ಲ, ಇನ್ನೂ ಕೂಡ ಇನ್ನೂ ಕೂಡ ದಿಟ್ಟವಾದ ಉತ್ತರವನ್ನ ನರೇಂದ್ರ ಮೋದಿ ಮೋದಿಜಿಯವರು ಕೊಟ್ಟೆ ಕೊಡಲಿದ್ದಾರೆ. ಇನ್ನು ನಮ್ಮ ಭಾರತದ ತಂಟೆಗೆ ಬರದೇ ರೀತಿಯಲ್ಲಿ ಪಾಕಿಸ್ತಾನ ಕನಸಲ್ಲಿ ಬೆಚ್ಚಿ ಬೀಳುವಂತ ಒಂದು ಉತ್ತರವನ್ನ ಮೋದಿಜಿಯವರು ಕೊಡ್ತಾ ಇದ್ದಾರೆ. ಇನ್ನು ಇದು ಒಂದು ಕಡೆಗೆ ಆದ್ರೆ, ಇನ್ನೊಂದು ಕಡೆಗೆ ನಾವು ಯೋಚನೆ ಮಾಡಬೇಕಾಗಿದೆ, ದೇಶದ ಹೊರಗಿನ ಶತ್ರುಗಳನ್ನ ಬಗ್ಗು ಬಡಿಯುವಲ್ಲಿ ಮೋದಿಜಿಯವರು ಯಶಸ್ವಿ ಆಗ್ತಾ ಇದ್ದಾರೆ. ಆದ್ರೆ ದೇಶದ ಒಳಗಿನ ಶತ್ರುಗಳು ತಾಯಿ ನಾಡಿನಲ್ಲಿದ್ದು ನಮ್ಮ ಇವತ್ತು ಅನ್ಯ ಇವರೇನು ಉಗ್ರಗಾಮಿಗಳು, ನಕ್ಸಲೈಟ್ ಸಂಘಟನೆಗಳು, ಇನ್ನಿತರೆ ರೌಡಿಸಂ ಮಾಡ್ತಕ್ಕಂಥವ್ರು, ಅವರ ವೃತ್ತಿನೇ ಅದು, ಅವರ ಆ ಕೆಲಸನ ಮಾಡ್ತಾರೆ. ಆದರೆ ದೇಶದ ಒಳಗಿದ್ದು ನಮ್ಮಂತೆಯೇ ನಮ್ಮವರಂತೆಯೇ ನಟಿಸಿ ನಮ್ಮ ನಾಡಿನ ನಾಡ ದ್ರೋಹಿಗಳಿಗೆ ಮೋದಿಜಿಯವರು ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ. ಆತ್ಮೀಯರೇ, ಇವತ್ತು ಪಾಕಿಸ್ತಾನದವ್ರು ಬಾಂಬ್ ಹಾಕೋದು, ನಮ್ಮ ಜನರನ್ನು ಕೊಲ್ಲೋದು ಅವೆಲ್ಲ ಸಹಜವಾಗಿದೆ. ಅದು ಅವರ ವೃತ್ತಿ, ಅದು ಅವರ ಧರ್ಮ ಮತ್ತು ಕರ್ಮ. ಆದರೆ ದೇಶದ ಒಳಗೆ ಇದ್ದುಕೊಂಡು ನಮ್ಮವರಿಗೆ ಹಾಗೆ ನಮ್ಮ ಊರಿನ ಅನ್ನ ತಿಂದು ನಮ್ಮ ಗಾಳಿ ಕುಡಿದು ನಮಗೆ ದ್ರೋಹ ಬಗೆದಿರ್ತಕ್ಕಂಥ ಒಂದು ದೇಶ ದ್ರೋಹಿಗಳಿಗೆ ನರೇಂದ್ರ ಮೋದಿಜಿಯವರು ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ ಅಂತೇಳಿ ನಾನು ಈ ಮೂಲಕ ಅವರಿಗೆ ಮನವಿಯನ್ನು ಮಾಡಿಕೊಳ್ತೇನೆ. ಮತ್ತೊಮ್ಮೆ ನಮ್ಮ ರಕ್ಷಣಾ ತಂಡಗಳಿಗೆ ಧನ್ಯವಾದಗಳು. ಮತ್ತು ಈ ಹಿಂದೆ ಬಹಳ ದಾರುಣವಾಗಿ ಹತ್ಯೆಯಾದಂಥ ಎಲ್ಲರ ಕುಟುಂಬಗಳಿಗೆ ಧೈರ್ಯವನ್ನು ತಂದುಕೊಡ್ತಕ್ಕಂಥ ಶಕ್ತಿಯನ್ನು ನೀಡಲಿ ಮತ್ತು ಅವರೆಲ್ಲರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ನಮಸ್ತೆ ನರೇಂದ್ರ ಮೋದಿಜಿಯವರೇ, ಧನ್ಯವಾದಗಳು.